ಮೆಟ್ರೋ ಬೆನ್ನಲ್ಲೇ ಇದೀಗ ಮತ್ತೊಂದು ದರ ಏರಿಕೆಯ ಚಿಂತೆ ಶುರುವಾಗಿದೆ. ಮೆಟ್ರೋ ಬೆನ್ನಲ್ಲೇ ಮತ್ತೊಂದು ದರ ಏರಿಕೆ ಚಿಂತೆ. ವಿದ್ಯುತ್ ದರ ಏರಿಕೆಗೆ ರಾಜ್ಯ ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ. ವಿದ್ಯುತ್ ದರ ಏರಿಕೆ ಸಂಬಂಧ ಸಾರ್ವಜನಿಕ ವಿಚಾರಣೆ, Karnataka ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗದಿಂದ ವಿಚಾರಣೆ. BESCOM ಸಲ್ಲಿಸಿದ ದರ ಏರಿಕೆಯ ಸಂಬಂಧ ಮಹತ್ವದ ವಿಚಾರಣೆ, ಅಂದ್ರೆ ಅಭಿಪ್ರಾಯ ಸಂಗ್ರಹ. KERC ಅಧ್ಯಕ್ಷರು, BESCOM ಎಂಡಿ ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತಿ. ಸಾರ್ವಜನಿಕರು, ಉದ್ಯಮಿಗಳ ಆಕ್ಷೇಪಣೆಯನ್ನ ಆಲಿಸ್ತಾ ಇದ್ದಾರೆ KERC. ವಿದ್ಯುತ್ ದರ ಏರಿಕೆಯ ನಿರ್ಧಾರಕ್ಕೆ ಜನರಿಂದ ತೀವ್ರ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ದರ ಏರಿಕೆ ಬೇಡ ಅಂತ ಸಾರ್ವಜನಿಕರು, ಉದ್ಯಮಿಗಳು ಈಗಾಗಲೇ ಆಕ್ಷೇಪವನ್ನ ಎತ್ತಿದ್ದಾರೆ, ಧ್ವನಿ ಎತ್ತಿದ್ದಾರೆ. ಮೆಟ್ರೋ ಟಿಕೆಟ್ ದರ ಏರಿಕೆಯಾಗಿದೆ ಮೊನ್ನೆಯಷ್ಟೇ, ಕಳೆದ ತಿಂಗಳಷ್ಟೇ ಬಸ್ ಟಿಕೆಟ್ ದರ ಏರಿಕೆಯಾಗಿತ್ತು. ನೀರಿನ ದರ ಏರಿಕೆಯ ಬಗ್ಗೆಯೂ ಕೂಡ ಸುಳಿವು ಸಿಕ್ಕಿದೆ. ಈ ನಡುವೆ ವಿದ್ಯುತ್ ದರ ಏರಿಕೆಯ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಮತ್ತು ಉದ್ಯಮಿಗಳಿಂದ ಅಭಿಪ್ರಾಯವನ್ನು ಸಂಗ್ರಹಿಸುವಂತಹ ಕೆಲಸ ಆಗ್ತಾ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಲಕ್ಷ್ಮೀ ನರಸಿಂಹ ನೇರ ಸಂಪರ್ಕದಲ್ಲಿದ್ದಾರೆ. ಲಕ್ಷ್ಮೀ ನರಸಿಂಹ, ಒಂದೊಂದಾಗೆ ಬೆಲೆಗಳನ್ನ ಏರಿಸ್ತಾ ಬಂದ್ರೆ ಜನರು ಹೇಗ್ ಜೀವನ ಮಾಡೋದು ಅಂತ ಹೇಳಿ ರಾಜ್ಯ ಸರ್ಕಾರದ ಈ ವಿದ್ಯುತ್ ದರ ಏರಿಕೆಯ ಕುರಿತು ಸಂಬಂಧಪಟ್ಟಂತೆ ಅಭಿಪ್ರಾಯಗಳನ್ನ ಸಂಗ್ರಹಿಸಲಾಗ್ತಾ ಇದೆ. ಏನ್ ವ್ಯಕ್ತವಾಗ್ತಾ ಇದೆ, ಯಾವ ರೀತಿಯ ಆಕ್ಷೇಪ ಕೇಳಿ ಬರ್ತಾ ಇದೆ ಸಾರ್ವಜನಿಕ ವಲಯದಲ್ಲಿ?
ಮಧುಶ್ರೀ, ಈಗಾಗಲೇ ಕೂಡ ಏನು ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ಕಂಗಾಲಾಗಿದ್ದಾರೆ. ಒಂದೆಡೆ ಬಸ್ ಟಿಕೆಟ್ ದರ ಏರಿಕೆ ಆಗಿದ್ರೆ, ಮತ್ತೊಂದೆಡೆ ಮೆಟ್ರೋದ ಟಿಕೆಟ್ ಕೂಡ ಗಗನ ಮುಕ್ ಮುಟ್ಟಿರೋದು ಈಗ ಸಾಕಷ್ಟು ಚಿಂತೆಗೆ ಕಾರಣ ಆಗಿರೋದು. ಇದರ ಬೆನ್ನಲ್ಲೇ ಏನು ಜನರಿಗೆ ಮತ್ತೊಂದು ಅತ್ಯವಶ್ಯಕ ವಸ್ತು ಅಂದ್ರೆ ಅದು ವಿದ್ಯುತ್. ವಿದ್ಯುತ್ನ ಒಂದು ಬೆಲೆ ಏರಿಕೆ ಮಾಡೋದಕ್ಕೂ ಕೂಡ ಏನು BESCOM ಈಗಾಗಲೇ ಕೂಡ ಸಕಲ ತಯಾರಿಯನ್ನ ಮಾಡಿ ಪ್ರಸ್ತಾವನೆಯನ್ನ Karnataka ವಿದ್ಯುತ್ ಶಕ್ತಿ ನಿಯಂತ್ರಣ ಮಂಡಳಿಗೆ ಅಂದ್ರೆ KERC ಗೆ ಪ್ರಸ್ತಾವನೆ ಮಾಡಿದೆ. KERC ಏನು BESCOM ಸಲ್ಲನೆ ಮಾಡತಕ್ಕಂಥ ಪ್ರಸ್ತಾವನೆ ಬಗ್ಗೆ ಸಾರ್ವಜನಿಕರಿಂದ, ಕೈಗಾರಿಕೋದ್ಯಮಿಗಳಿಂದ ಮತ್ತೆ ವಾಣಿಜ್ಯ ಬಳಕೆದಾರರಿಂದ ಏನೆಲ್ಲ ಆಕ್ಷೇಪಣೆಗಳಿದೆ, BESCOM ಕೊಟ್ಟಿರ್ತಕ್ಕಂಥ ಪ್ರಸ್ತಾವನೆಗಳಲ್ಲಿ ಏನೆಲ್ಲ ಲೋಪದೋಷಗಳಿದೆ, ಯಾಕೆ ಮಾಡಬಾರದು ಅನ್ನೋ ವಾದವನ್ನ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಅನ್ನೋ ವಿಚಾರವಾಗಿ ಆ ಅಹವಾಲು ಸಲ್ಲಿಕೆ ಮಾಡೋ ವಿಚಾರವಾಗಿ ಇವತ್ತು ಏನು Karnataka ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗದ ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲು ಅಥವಾ ವಿಚಾರಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ KERC ಅಧ್ಯಕ್ಷರಾದಂಥ ಪಿ ವಸಂತಕುಮಾರ್ ಅವರು ಮಾಡಿದ್ರು. ಈ ಒಂದು ಸಭೆಯಲ್ಲಿ BESCOM ನ ಎಂ ಡಿ ಶಿವಶಂಕರ್ ಅವರು ಕೂಡ ಭಾಗಿಯಾಗಿದ್ರು. ಅದಲ್ಲದೆ BESCOM ನ ಹಿರಿಯ ಅಧಿಕಾರಿಗಳು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ಅದಲ್ಲದೆ ಏನು BESCOM ನ ವ್ಯಾಪ್ತಿ ಸುಮಾರು ಎಂಟು ಜಿಲ್ಲೆ ಆಗಿರೋದ್ರಿಂದ, ಬಹು ವ್ಯಾಪ್ತಿ ಹೊಂದಿರೋದ್ರಿಂದ ಸಾಕಷ್ಟು ಆ, ವಿದ್ಯುತ್ ಪ್ರಮಾಣವನ್ನ ಪೂರೈಕೆ ಮಾಡೋದ್ರಿಂದ ವಿವಿಧ ಜಿಲ್ಲೆಗಳಿಂದಲೂ ಕೂಡ ಸಾರ್ವಜನಿಕರಾಗಿರ್ಬೋದು, ಕೈಗಾರಿಕೋದ್ಯಮಿಗಳು ಮತ್ತು ವಾಣಿಜ್ಯ ಬಳಕೆ ಮಾಡ್ತಕ್ಕಂಥ ಗ್ರಾಹಕರು ಕೂಡ ಈ ಒಂದು ಸಭೆಗೆ ಬಂದು KERC ಮುಂದೆ ತಮ್ಮ ಒಂದು ಆಕ್ಷೇಪವನ್ನ ಅಲ್ಲಿ ಪ್ರಸ್ತಾವ ಸಲ್ಲಿಕೆಯನ್ನ ಮಾಡಿದ್ರು. ಏನು ಈ ಒಂದು BESCOM ಕೊಟ್ಟಿರ್ತಕ್ಕಂಥ ಈ ಒಂದು ಪ್ರಸ್ತಾವನೆ ಏನು ಮುಂದಿನ ಮೂರು ವರ್ಷಗಳಿಗೆ ಬೆಲೆ ಏರಿಕೆಯನ್ನ ಮಾಡಬೇಕು, ಬೆಲೆ ನಿಗದಿಯನ್ನ ಮಾಡಬೇಕು. ಅದರಲ್ಲೂ ಕೂಡ ಏನು ಪ್ರತಿ ಯೂನಿಟ್ಗೆ ಅರವತ್ತೊಂದು ಪೈಸೆಯಿಂದ ತೊಂಬತ್ತೊಂದು ಪೈಸೆವರೆಗೂ ಮುಂದಿನ ಮೂರು ಆರ್ಥಿಕ ವರ್ಷಗಳಂದ್ರೆ ಏನು ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಹಾಗೂ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಹಾಗೂ ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟು ಒಟ್ಟು ಮೂರು ವರ್ಷಗಳಿಗೆ ಬೆಲೆ ಏರಿಕೆಯನ್ನ ಮಾಡಬೇಕು, ಬೆಲೆ ನಿಗದಿಯನ್ನ ಮಾಡಬೇಕು ಅಂತ ಹೇಳಿ ಆ BESCOM ಪ್ರಸ್ತಾವನೆ ಸಲ್ಲಿಕೆ ಮಾಡಿದೆ. ಆದ್ರೆ ಸಾರ್ವಜನಿಕರು ಸಾಕಷ್ಟು ಆಕ್ಷೇಪ ಇದ್ದಾರೆ. ಅಂದ್ರೆ BESCOM ತನ್ನ ಒಂದು ಆದಾಯದಲ್ಲಿ ಒಂದು ಆದಾಯ ಸೋರಿಕೆ ಆಗ್ತಾ ಇದೆ ಮತ್ತು ಆದಾಯವನ್ನ ಕಂಡುಕೊಳ್ಳೋದಕ್ಕೆ ಬೇರೆ ಬೇರೆ ಮಾರ್ಗ ಇದ್ರೂ ಕೂಡ ಬೆಲೆ ಏರಿಕೆಯನ್ನೇ ಇವರು ಅಸ್ತ್ರವನ್ನ ಮಾಡ್ಕೊಂಡಿದ್ದಾರೆ ಅಂತ ಸಾಕಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸಿರುವಂತದ್ದು ಬಿಂದುಶ್ರೀ. ಮಧುಶ್ರೀ.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.